ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಶಹಾಬಾದ್ ನಗರಸಭೆ ವಾರ್ಡ್ ನಂಬರ್ ಹನ್ನೆರಡರ ಮಾನ್ಯ ಸದಸ್ಯರು ಹಾಗೂ ಶಹಾಬಾದ್ ಮಂಡಲ್ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಹಾಗೂ ಶಹಾಬಾದ್ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸೆಂಟ್ ಥಾಮಸ್ ಸ್ಕೂಲಿನ ಪಾಲಕರು ಮತ್ತು ವಿದ್ಯಾರ್ಥಿಗಳ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಕಳೆದ ಹತ್ತು ವರ್ಷಗಳಿಂದ ಜನರ ಸೇವೆ, ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಮಾನ್ಯ Ravi Rathod ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ ಸರ್.
ಸರ್. ಈಗ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಶಹಾಬಾದ್ ಪಟ್ಟಣದಲ್ಲಿ ತಾವು ಸಾಕಷ್ಟು ಚಿರಪರಿಚಿತರು.
ಜಿ,
ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು Ravi Rathod ಅಂತ. ನಾನು ಶಹಾಬಾದ ನಿವಾಸಿ, ವಾರ್ಡ್ ನಂಬರ್ ಹನ್ನೆರಡರ ಸದಸ್ಯರಾಗಿ ನಾನು ಆ, ಇವಾಗ ಜನಪ್ರತಿನಿಧಿಯಾಗಿ ಇದ್ದೇನೆ. ಹಾಗೂ ನಾನು ಮೂಲತಃ ಶಹಾಬಾದ ನಿವಾಸಿ ಆಗಿರುತ್ತೇನೆ. ಹಾಗೂ ನಮ್ಮದು ಬೇರೆ ಬೇರೆ ಟೈಪ್ಸ್ ಆಫ್ ಬಿಸ್ನೆಸ್ ಕೂಡ ಇದೆ. ನಾನು ಬಿ ಆ್ಯಸ್ ಎ ಒಂದು ವ್ಯಾಪಾರ ವ್ಯಾಪಾರಸ್ಥಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಈಗ ಈ ರಾಜಕಾರಣಕ್ಕೆ ತಾವು ಬರಬೇಕಾದ್ರೆ ಮುಖ್ಯವಾಗಿ ತಮಗೆ ಕಾರಣ ಮತ್ತೆ ಪ್ರೇರಣೆಯನ್ನು ಯಾ ಯಾಕೆ ಅನಿಸ್ತು ತಮಗೆ ರಾಜಕಾರಣದಲ್ಲಿ ಪ್ರವೇಶ ಮಾಡಬೇಕು ಅಂತೇಳಿ?
ಆ್ಯಕ್ಚುಲಿ ನೋಡಿದರೆ ನಾವು ಪ್ರೊಫೆಷ್ನಲ್ ರಾಜಕೀಯ ಮಾಡ್ಬೇಕಂತ ನಮ್ಮದು ಯಾವುದೇ ರೀತಿ ಉದ್ದೇಶ ಇರಲಿಲ್ಲ. ಮೋದಿಗಳು ಐಡಿಯಾಲಜಿ ಸ್ವಲ್ಪ ನೋಡಿ, ಅವ್ರ ಸಿದ್ಧಾಂತ ಮೇಲೆ ನೋಡಿಕೊಂಡು ಅವ್ರು ಅಷ್ಟೊಂದು ಒಂದು ದೇಶ ಸೇವೆ ಮಾಡ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಸೇವೆಗಳು ಇದ್ದಾವೆ, ರಾಜಕೀಯ ಆಗೇನೆ ಮಾಡ್ಬೇಕಂತ ಅನ್ನೋದಿಲ್ಲ.
ಹ್ಮ್
ಬಟ್ ನಮ್ಮ ಏರಿಯಾಗಳಲ್ಲಿ, ನಾನು ಆ್ಯಕ್ಚುಲಿ ಸ್ಲಮ್ ಏರಿಯಾದಿಂದ ಬಿಲಾಂಗ್ ಮಾಡ್ತೀನಿ. ನಮ್ಮ ಏರಿಯಾಗಳಲ್ಲಿ ಸಾಕಷ್ಟು ತೊಂದರೆಗಳಿದ್ದವು.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಬೇಕಂದ್ರೆ ಈಗ ನೋಡಿದೆವು ನಾವು, ಬೇರೆ ಕಾರ್ಪೊರೇಟರ್ಗಳು ಇದ್ದರು, ನಾವು ಟ್ರೈ ಮಾಡಿದೆವು ಅವ್ರಿಗೆ ಕನ್ವಿನ್ಸ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಏನಾದರೂ ಚೇಂಜಸ್ ಆಗ್ಬೋದಂತ. ಬಟ್ ಅವ್ರು ಯಾವುದೇ ಥರ ಚೇಂಜಸ್ ಮಾಡಲಿಲ್ಲ. ಅದಕ್ಕೋಸ್ಕರ ನಾವೇ ಆ ಕಡೆದಾಗ ಎಳಿಬೇಕಾಗಿತ್ತು.
ಹ್ಮ್ ಹ್ಮ್ ಬಹಳ ಒಳ್ಳೆಯ ವಿಚಾರ ಸರ್. ಸರ್, ಈ ರಾಜಕೀಯ ರಂಗಕ್ಕೆ ತಾವು ಬರುವಂತ ಸಂದರ್ಭದಲ್ಲಿ ಅಥವಾ ಈಗ ಪ್ರಸ್ತುತವಾಗಿ ಪ್ರೆಸೆಂಟ್ ತಮಗೆ ರಾಜಕೀಯ ಒಂದು ಗುರು ಯಾರಿದ್ದಾರೆ?
ನಾನು ಗುರು ಅಂತ ಪರ್ಟಿಕ್ಯುಲರ್ ಯಾರಿಗೆ ಹೇಳಲ್ಲ, ಬಟ್ ಬಿ ಜೆ ಪಿ ಐಡಿಯಾಲಜಿಲಿಂದ ನಮಗೆ ಪ್ರೇರಿತ ಆಗಿದ್ದೀನಿ ನಾನು.
ಆ ಬಿಜೆಪಿಯ ತತ್ವ ಸಿದ್ಧಾಂತ ಅವೇ ತಮಗೆ ಮುಖ್ಯ ಕಾರಣ.
ಹಾಂ, ತತ್ವ ಸಿದ್ಧಾಂತ. ಹಾಂ ಹಾಂ ಮೋದಿಜಿ ಆಯಿತು, ಯೋಗಿಜಿ ಆಯಿತು, ಅಮಿತ್ ಶಾ ಅವರಾಯಿತು, ಇವ್ರದ್ದೆಲ್ಲ ಐಡಿಯಾಲಜಿ ಮೇಲೆ ನಾವು ಇನ್ಸ್ಪೈರ್ ಆಗಿದ್ದೀವಿ.
ಹ್ಮ್ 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 ಸರ್, ಈಗ ಈ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಮಾನ್ಯ ನರೇಂದ್ರ ಮೋದಿ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ.
ಓಕೆ,
ಏನ್ ಅನಿಸ್ತದೆ ಆ ಪಕ್ಷದ ಒಂದು ಕಾರ್ಯಕರ್ತರಾಗಿ, ಆ ಪಕ್ಷದ ಒಂದು ನಾಯಕರಾಗಿ ಏನು ಖುಷಿ ಆಗುತ್ತೆ ತಮಗೆ?
ಇಲ್ಲ, ಖುಷಿನೇ ಆಗುತ್ತೆ. ಯಾಕಂದರೆ before two thousand twenty fourteen ದೇಶಕ್ಕೆ ಏನಿದೆ, ಪಾಲಿಟಿಕ್ಸ್ ಏನಿದೆ, ರಾಜಕೀಯ ಏನಿದೆ ಅಂತ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಮೋದಿಯವರು ಬಂದಿದ್ದ ನಂತರ ನೋಡಿ, ಒಂದು ಸಿಂಪಲ್ ಆಗಿ ಒಂದು ಸಣ್ಣದ ಮಾತು ಹೇಳ್ತೀನಿ, ಇದು ಜೋಕ್ ಅನಿಸ್ತಿರ್ಬೋದು ಯಾರಿಗಾದರೆ. ನಮ್ಮ ಮೊಮ್ಮಗನಿಗೆ ಯಾರಾದರೆ ಮನ್ಯಾಗೆ ಮೊಮ್ಮಕ್ಕಳು ಇರ್ತಾರಂದ್ರೆ ಅವ್ರಿಗೆ ತೋರಿಸಿವಂದ್ರೆ ಇವ್ರು ಯಾರಂದ್ರೆ ಅವ್ರು ಪರಿಚಯ ಇಡಲ್ಲ. ಬಟ್ ಮೋದಿಜಿ ಫೋಟೋ ತೋರಿಸಿದ್ರೆ ಇವ್ರು ಯಾರಂದ್ರೆ ಮೋದಿಜಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟೊಂದು ಪ್ರಭಾವಶಾಲಿ ಒಂದು ಇದು ಇದ್ದಾರೆ ಅವರು, ಪ್ರಧಾನಮಂತ್ರಿ ಆಗಿದ್ದಾರೆ. ಇನ್ನೊಂದು after sixty fifty five sixty years ಆಗಿದ ನಂತರ ತ್ರೀ ಟೈಮ್ಸ್ ಯಾರಾದರೆ ಮಾಡಿದಾರಂದ್ರೆ ಅವರು ಪ್ರಧಾನ ಮೋದಿ ಪ್ರಧಾನಮಂತ್ರಿ ಮೋದಿಯವರು ಮತ್ತು ಭಾರತೀಯ ಜನತಾ ಪಾರ್ಟಿ ಪ್ರಧಾನಮಂತ್ರಿ ಆಗಿದ್ದಾರೆ.
ಈಗ ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೇಳೋಣ. ಕೇಳೋಕ್ಕಿಂತ ಪೂರ್ವದಲ್ಲಿ ಈ ಒಂದು ಶಹಾಬಾದ್ ಭಾರತೀಯ ಜನತಾ ಪಾರ್ಟಿ ಮಂಡಲದ ಉಪಾಧ್ಯಕ್ಷರಾಗಿ ಯಾವೆಲ್ಲ ಜವಾಬ್ದಾರಿಗಳು ಇಲ್ಲಿಯವರೆಗೆ ತಾವು ನಿರ್ವಹಿಸಿದ್ದೀರಿ ಮತ್ತೆ ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳು ಮಾಡಿದ್ದೀರಿ?
ನಾನು ಉಪಾಧ್ಯಕ್ಷರಾಗೋಕ್ಕಿಂತ ಮುಂಚೆ ಒಂದು ಭಾರತೀಯ ಜನತಾ ಪಾರ್ಟಿಯ ಸದಸ್ಯ, ಮೆಂಬರ್ ಆಗಿದ ನಂತರ ನಾವು ಸಾಕಷ್ಟು ಎಲೆಕ್ಷನ್ ಮಾಡಿದ್ದೀವಿ, ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಎರಡು ಎಂ ಪಿ ಎಲೆಕ್ಷನ್ನು, ಎರಡು ಎಮ್ ಎಲ್ ಎ ಎಲೆಕ್ಷನ್ನು ಪವರ್ದಾಗ ಬಂದಿದ ನಂತರ ನಾವು ಮಾಡಿರೋದು. ಅದಕ್ಕಿಂತ ಮುಂಚೆ ಕೂಡ ಮಾಡಿದ್ದೀವಿ, ಸೋಷಲ್ ವರ್ಕ್ಸ್ ಎಲ್ಲ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ಏನಾದರೆ ಮಾಡಿದ್ರೆ, ಒಳ್ಳೇದು ಮಾಡಿದ್ರೆ ಅವ್ರ ಪರವಾಗಿ ನಾವು ಏನಾದ ಬೆಂಬಲ ಕೊಟ್ಟಿದ್ದೀವಿ. ಸಪೋಸ್ ಏನಾದರೆ ಅವ್ರು ತಪ್ಪು ಕೆಲಸ ಮಾಡಿದ್ರೆ ಅವ್ರಿಗೆ ಅವ್ರ ಖಿಲಾಫ್ ಹೋರಾಟ ಕೂಡ ನಾವು ಮಾಡಿದ್ದೀವಿ.
ಹ್ಮ್ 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 ಹ್ಮ್. ಆ, ಖಂಡಿತ ಸರ್. ಈಗ ಒಂದು ವಾರ್ಡ್ ನಂಬರ್ ಹನ್ನೆರಡರ ಸದಸ್ಯರಾಗಿ ಮುಖ್ಯವಾಗಿ ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ನೋಡೋದಾದ್ರೆ ಕುಡಿಯುವ ನೀರಿಗಾಗಿ ಆಗಿರ್ಬೋದು, ಸ್ವಚ್ಛತೆಗಾಗಿ ಆಗಿರ್ಬೋದು, ಡ್ರೈನೇಜ್ ವ್ಯವಸ್ಥೆಗಳಾಗಿರ್ಬೋದು, ಮ- ಮತ್ತೆ ಮೊದಲು ತಾವು ಹೇಳಿದ್ರಿ ಸ್ಲಮ್ ಏರಿಯಾದಿಂದ ತಾವು ಬಿಲಾಂಗ್ ಮಾಡ್ತೀರಿ, ಏನೆಲ್ಲ ಅಭಿವೃದ್ಧಿ ತಂದ್ರಿ ಅಲ್ಲಿ?
ಆ್ಯಕ್ಚುಲಿ ನೋಡಬೇಕಾದ್ರೆ ಸ್ಲಮ್ ಏರಿಯಾನಲ್ಲಿ ನಮಗಿಂತ ಮುಂಚೆ ಒಬ್ಬರು ಕಾರ್ಪೊರೇಟರ್ ಇದ್ದರು. ಅವರು ಸ್ಲಮ್ ಏರಿಯಾ ಡಿಕ್ಲೇರ್ ಮಾಡೋಕ್ಕೆ ಅವ್ರ ಯೋಗದಾನ ಇತ್ತು.
ಹ್ಮ್
ಹಾಗೂ ನಮ್ಮ ಅಣ್ಣವ್ರವ್ರ ಜೊತೆ ಕಮ್ಯುನಿಕೇಷನ್ ಮಾಡಿ ಎಲ್ಲ ಸಮಾಜ ಮುಖಂಡರು ಮಾಡಿ ಸ್ಲಮ್ ಏರಿಯಾ ನಮ್ಮ ಏರಿಯಾ ಡಿಕ್ಲೇರ್ ಆಯಿತು. ಸರ್ವೆ ಮಾಡಿದ್ರು. ಸರ್ವೆ ಮಾಡಿದ ನಂತರ ಇಲ್ಲಿ ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ ಅಂತ ಕೇಸಿನ ಅವಶ್ಯಕತೆ ಮಾಡಿದ್ರು. ಮಾ ಸರ್ವೆ ಆಯಿತು. ಸರ್ವೆ ಆಗಿದ ನಂತರ ಏನಾಯಿತು, ಎಲ್ಲ ಡೀಟೇಲ್ ಹೋಯ್ತು ಅಲ್ಲಿ ಮೇಲೆ. ಡೀಟೇಲ್ ಹೋಗಿದ ನಂತರ ನಾನು ಕಾರ್ಪೊರೇಟರ್ ಆದೆ. ಅದಕ್ಕೆ ಪುಟ್ಟಪ್ ನಾನು ಮಾಡಿದೆ. ಪುಟ್ಟಪ್ ಮಾಡಿ ಎಲ್ಲ ಟೂ ಹಂಡ್ರೆಡ್ ಫಿಫ್ಟಿ ಮನೆಗಳು ಸ್ಲಮ್ ಬೋರ್ಡ್ನಲ್ಲಿ ಮನೆ ತಂದೀವಿ.
ಹ್ಮ್ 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 ಹ್ಮ್
ಬಟ್ ಕೆಲವೊಬ್ಬರು ಏನದ ಅವ್ರ ಹತ್ರ ಲ್ಯಾಂಡ್ ಇರಲಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಆ ತೊಂದರೆನಿಂದ ಒನ್ ಫಿಫ್ಟಿ ಮನೆಗಳು ಏನದ ಹೆಲ್ಡಪ್ನಲ್ಲಿದೆ. ಟೂ ಹಂಡ್ರೆಡ್ ಮನೆ ಕಂಪ್ಲೀಟ್ ಆಗಿದೆ ಇವಾಗ,
ಟೂ ಹಂಡ್ರೆಡ್ ಮನೆಗಳು ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ ಸ್ಲಮ್ನಲ್ಲಿ.
ಅದು ತಮಗೆ ಬಹಳ ಖುಷಿ ಅನ್ಸುತ್ತಾ?
ಖುಷಿ ಅನಿಸುತ್ತೆ. ಮತ್ತು ಟೂ ಹಂಡ್ರೆಡ್ ಮನೆ ಮಾಡ್ಬೇಕಂದ್ರೆ ಅದು ನಾರ್ಮಲ್ ಅಚೀವ್ಮೆಂಟ್ ಅಲ್ಲ ನನ್ನ ಅನ್ಸೋ ಮಟ್ಟಿಗೆ.
ಹ್ಮ್ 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 ಹ್ಮ್.
ಅದು ಆಗಿದ ನಂತರ ಕುಡಿಯುವ ನೀರಿನ ವ್ಯವಸ್ಥೆ ಎ ಡಿ ಬಿನಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಒಂದು ಆಫರ್ ಸ್ಕೀಮ್ ಇತ್ತು. ಆ ಸ್ಕೀಮ್ನಿಂದ ನಾವು ಮಾಡಿದ್ದೀವಿ. ಮಾಡಿದ ನಂತರ ಏನಾಯ್ತಂದರೆ ಎಲ್ಲ ಮನೆಯಲ್ಲಿ almost all filter drinking water ನಾವು ಮಾಡಿದ್ದೀವಿ. ನಮ್ಮ ನನ್ನ ಕೈ ಮೇಲೆ ನಾನು ಮಾಡಿದ್ದೀನಿ. ಬಂಜಾರ ಸಮುದಾಯಕ್ಕೆ ಹೋಗುವ ದಾರಿ ಎಲ್ಲ ಏನದ ಕೆಸರು, ಬಂಡಿ ರೋಡ್ ಅಂತಾರಲ್ಲ, ಹೊಲದ ರೋಡ್ ಇತ್ತು, ಬಂಡಿ ರೋಡ್ ಇತ್ತು. ಆ ಫಾರ್ಟಿ ಫೈವ್ ಇಯರ್ಸ್ನಿಂದ ಲಾಸ್ಟ್ ಫಾರ್ಟಿ ಫೈವ್ ಇಯರ್ಸ್ನಿಂದ ಅಲ್ಲಿ ಯಾವುದೇ ಥರದ ರೋಡ್ ಆಗಿರಲಿಲ್ಲ. ಆ ರೋಡ್ ಕೂಡ ನಾನು ಮಾಡಿದೆ. ಬಂಜಾರ ರುದ್ರಭೂಮಿಗೆ ಬಂಜಾರ ರುದ್ರಭೂಮಿಗೆ ಕಾಂಪೌಂಡ್ ವಾಲ್ ಇರಲಿಲ್ಲ, ಅದು ಕಾಂಪೌಂಡ್ ವಾಲ್ ಮಾಡಿದೆ. ಅಲ್ಲಿ ಒಂದು ರೂಮಿನ ವ್ಯವಸ್ಥೆ ಮಾಡಿದೆ. ನಾವು ಚಿತಾ ಮಶಾನಾಗ ಇದು ಮಾಡ್ತೀವಲ್ಲ ಸುಡೋದು, ಅದ್ರದ್ದೊಂದು ಪ್ಲ್ಯಾಟ್ಫಾರ್ಮ್ ಮಾಡಿದೇವಿ. ಅಲ್ಲಿ ಒಳಗೆ ರೋಡ್ಗಳು ಎಲ್ಲ ಮಾಡಿದ್ದೀವಿ. ಅದು ಆಗಿದ ನಂತರ ತಾಂಡನಲ್ಲಿ ಒಂದು ಫಂಕ್ಷನ್ ಹಾಲ್ ಮಾಡಬೇಕು. ಫಂಕ್ಷನ್ ಹಾಲ್ ರೇಟ್ ತಾಂಡನಲ್ಲಿ ಸ್ಲಮ್ ಏರಿಯಾದಲ್ಲಿ ಮಾಡಪ್ಲೇ ಇರಲ್ಲ. ಅದಕ್ಕೋಸ್ಕರ ಬಸವರಾಜ್ ಮತ್ತಿಮೂಡ್ ಅವರು ಎಮ್ ಎಲ್ ಎ ಇದ್ದರು, ಅವ್ರಿಗೆ ಹೇಳಿ ಕನ್ವಿನ್ಸ್ ಮಾಡಿ ಈ ಥರ ನಮಗೆ ತೊಂದರೆ ಇದೆ ಅಂದರೆ ತಾತ್ಪೂರ್ತಿಕವಾಗಿ ಅವರು ಕೂಡ ಸಪೋರ್ಟ್ ಮಾಡಿದ್ರು. ಸೇವಾಲಾಲ್ ಭವನ್ ಕೂಡ ಮಾಡಿದ್ದೀವಿ. ಅಲ್ಲಿ ಒಂದು ಮೂವತ್ತು ಲಕ್ಷ ಸೇವಾಲಾಲ್ ಭವನ್ ಮಾಡಿದ್ದೀವಿ. ಒಳ್ಳೆ ಭವನ್ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ಮನೆಯ ಮುಂದೆ ಕುಡಿಯುವ ನೀರು ಒಂದೊಂದು ಬೋರಿಂಗು, ಫಿಲ್ಟರ್ ವಾಟ್ರು, ಮತ್ತು ಎಲ್ಲರ ಮನೆ ಮುಂದೆ ಏನದ ಬೋರ್ವೆಲ್ದು ಬೋರ್ವೆಲ್ದು ಏನದ ಪೈಪ್ ಕನೆಕ್ಷನ್ ಕೂಡ ನಾವು ಕೊಟ್ಟಿದ್ದೀವಿ. ಎಲ್ಲ ತಾಂಡದಾಗ ಏನದ ಅವಶ್ಯಕತೆ ಇದ್ದಲ್ಲಿ ಚರಂಡಿ ಕೂಡ ಮಾಡಿದ್ದೀವಿ, ರೋಡ್ ಕೂಡ ಮಾಡಿದ್ದೀವಿ, ಮತ್ತು ಏನದ ಲೈಟಿನ ವ್ಯವಸ್ಥೆ ಕೂಡ ಮಾಡಿದ್ದೀವಿ, ಹೈಮಾರ್ಸ್ ಥ್ರೂ. ಇವೆಲ್ಲ ಡೆವಲಪ್ಮೆಂಟ್ ಕೆಲಸ ನಾವು ಮಾಡಿ camera, C C T V camera ಹಚ್ಚಿದ್ದೀವಿ.
Sir, ಈಗ ತಮ್ಮ ಮಾನ್ಯ ಜನಪ್ರಿಯ ಶಾಸಕರು ತಮ್ಮ ಒಂದು ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಮುಖ್ಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ?
ಅವರು ಮುಖ್ಯ ಅಭಿವೃದ್ಧಿ ಕೆಲಸ ಅಂದರೆ ಸಾಕಷ್ಟು ಆಗಿದ್ದೀವಿ, ಕೆಲವೊಂದು ಕೆಲಸ ಪೆಂಡಿಂಗ್ ಕೂಡ ಆಗಿದೆ. ಈಗ ನೋಡಿ, ಶಾಸಕರ ಕೆಲಸ ಏನಿದೆ ಅಂದರೆ ಫಂಡ್ ತರಬೇಕಂತ ಅನ್ನೋದು. ಆ ಫಂಡ್ ತಂದು ಅವರು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಆ ಫಂಡ್ ಆ ಕೆಲಸಕ್ಕೆ ಏನದ ಮಾನಿಟ್ರಿಂಗ್ ಮಾಡೋರು ಏಜೆನ್ಸಿಗಳು. ಏಜೆನ್ಸಿಗಳು ಅಂದರೆ ಎಕ್ಸಾಂಪಲ್ಗೋಸ್ಕರ ಪಿ ಡಬ್ಲ್ಯೂ ಡಿ ಆಯಿತು, ನಗರಸಭೆ ಆಯಿತು, ಮತ್ತು ಏನಾದ ನಮ್ಮದು ಏನಂತ ಅದಕ್ಕೆ ಅಂದರೆ ಲ್ಯಾಂಡ್ ಆರ್ಮಿಗಳು ಆಯಿತು. ಈ ಥರ ಕೆಲವೊಂದು ಏಜೆನ್ಸಿಗಳು ಇದ್ದಾವೆ. ಆ ಏಜೆನ್ಸಿ ಕೆಲಸ ಇದೆ, ಕ್ವಾಲಿಟಿ ವರ್ಕ್ ಆಗ್ತಾ ಇದೆ ಅಥವಾ ಇಲ್ಲ ಅಂತ ಅನ್ನೋದು. ನಮ್ಮ ಶಾಸಕರು ತಂದು ಫಂಡನ್ನು ತಂದು ಕೊಡ್ತಾ ಇದ್ದಾರೆ ಅವರು. ಬಟ್ ಇಂಜಿನಿಯರ್ಸ್ಗಳಲ್ಲಿ ಇಂಜಿನಿಯರ್ ಬಲ್ಲಿ ಏನಾದ ಎಬಿಲಿಟಿ ಇರ್ಲಾರ್ದ ಮಟ್ಟಿಗೆ ಪ್ರಾಪರ್ ವರ್ಕ್ ಆಗ್ತಾ ಇಲ್ಲ. ಅದಕ್ಕೆ ರೋಡ್ ಏನಾದ ಕೆಡವಲ್ಲತ್ತದ. ಅದಕ್ಕೋಸ್ಕರ ಏನಾದ ಕೆಲವೊಂದು ಆಗಿದೆ ತಪ್ಪು ನಮ್ಮ ಕಡೆಯಿಂದ ಕೂಡ ಆಗಿದೆ. ಬಟ್ ಅದಕ್ಕೆ ಏನಾದ ಸರಿಪಡಿಸ್ತೀವಿ ನಾವು ಅದು ಆದಷ್ಟು.
ಈಗ ಈ ಶಹಾಬಾದ್ ಹೋರಾಟ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಏನು ಒಂದು ಹೋರಾಟಗಳು ಇಲ್ಲಿವರೆಗೆ ಮಾಡಿದ್ರಿ ತಾವು?
ಬಿಫೋರ್ ಕೋವಿಡ್ ನೈನ್ಟೀನ್ದು ಎಲ್ಲ ಟ್ರೈನ್ ಸ್ಟಾಪೇಜ್ ಇತ್ತು. ಆಲ್ಮೋಸ್ಟ್ ನಮಗೆ ಶಹಾಬಾದ್ ಸ್ಲಮ್ ಏರಿಯಾ ಇದ್ದ ಇರೋದ್ರಿಂದ ಶಹಾಬಾದಿಂದ ಸುಮಾರು three to three hundred three thousand five hundred to four thousand peoples or labours and students ಇಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಗುಲ್ಬರ್ಗಕ್ಕೆ. ಅವ್ರು ಹೋಗೋಕ್ಕೆ ಏನದ ಮುಂಜಾನೆ ಏನದ ಎಲ್ಲರಿಗಿಂತ ಮುಂಚೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಏನದ ಯಶವಂತಪುರ ಇರ್ತಿತ್ತು. ಸೆವೆನ್ ಓ ಕ್ಲಾಕಿಗೆ ಏನದ ಇಂಟರ್ಸಿಟಿ ಪ್ಯಾಸೆಂಜರ್ ಅಂತಿದ್ದೀವಿ. ಆಮೇಲೆ ಏನದ ಏಯ್ಟ್ ಫಿಫ್ಟೀನಿಗೆ ಉದ್ಯಾನ ಎಕ್ಸ್ಪ್ರೆಸ್ ಅಂತಿತ್ತು. ನೈನ್ ಓ ಕ್ಲಾಕ್ ನೈನ್ ಥರ್ಟಿಗೆ ನಾಗರ್ಕೋಲ್ ಅಂತ ಒಂದು ಟ್ರೈನ್ ಇತ್ತು. ಟೆಂತ್ ಟೆನ್ ಓ ಕ್ಲಾಕಿಗೆ ಫಸ್ಟ್ ಪ್ಯಾಸೆಂಜರ್ ಅಂತಿತ್ತು, ಲೆವೆನ್ ಫಾರ್ಟಿ ಫೈವ್ಗೆ ಸೆಕೆಂಡ್ ಪ್ಯಾಸೆಂಜರ್ ಅಂತಿತ್ತು. ಇಷ್ಟೆಲ್ಲ ಟ್ರೈನ್ಗಳಿದ್ವು. ಆಮೇಲೆ ಏನದ ತ್ರೀ ಓ ಕ್ಲಾಕಿಗೆ ಮೇಲಿತ್ತು, ಫೋರ್ ಓ ಕ್ಲಾಕಿಗೆ ಏನದ ಕೋಣಾರ್ಕ್ ಇತ್ತು, ಸಿಕ್ಸ್ ಓ ಕ್ಲಾಕಿಗೆ ಏನದ ಹುಸೇನ್ ಸಾಗರ್ ಇತ್ತು, ಸೆವೆನ್ ಓ ಕ್ಲಾಕಿಗೆ ಸೂಪರ್ ಫಾಸ್ಟ್ ಚೆನ್ನೈ ಎಕ್ಸ್ಪ್ರೆಸ್ ಇತ್ತು, ಏಯ್ಟ್ ಓ ಕ್ಲಾಕಿಗೆ ಏನದ ಹುಬ್ಬಳ್ಳಿ ಎಕ್ಸ್ಪ್ರೆಸ್ ಇತ್ತು, ನೈನ್ ಓ ಕ್ಲಾಕಿಗೆ ಒಂದು ಇಂಟರ್ಸಿಟಿ ಪ್ಯಾಸೆಂಜರ್ ಇತ್ತು. ಆಮೇಲೆ ಅದು ಟೆನ್ ಓ ಟ್ವೆಲ್ ಓ ಕ್ಲಾಕಿಗೆ ಮತ್ತೆ ಸೇಮ್ ಅದು. ಅದಕ್ಕೋಸ್ಕರ ಏನದ ಕೆಲವೊಂದು ರೀಸನಿಗೆ ಆ ಕೋವಿಡ್ನಿಂದ ಟ್ರೈನ್ಗಳು ಸ್ಟಾಪೇಜ್ ಕ್ಯಾನ್ಸಲ್ ಮಾಡಿದ್ರು ಮ್ಯಾಚ್ ಸೆಂಟರ್ನಿಂದ. ಅದಕ್ಕೋಸ್ಕರ ನಾವು ಸಾಕಷ್ಟು ಹೋರಾಟ ಮಾಡಿ ಆಲ್ಮೋಸ್ಟ್ ಏನದ thirty six seven sixty to seventy percent ಏನದ ಟ್ರೈನಿಗೆ ಸ್ಟಾಪೇಜ್ ಮಾಡಿಸಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತು ಶಹಾಬಾದ ಶಹಾಬಾದ್ ಈಗ ಪ್ರೆಸೆಂಟ್ ಈಗ ನಮ್ಮ ಇನ್ನೊಂದು ಹೋರಾಟ ನಡೀತಾ ಇದೆ. ಶಹಾಬಾದ್ನಲ್ಲಿ ತಾಲೂಕು ಆಗಿದೆ, ಬಟ್ ಯಾವುದು ಕ ತಾಲೂಕಾ ತಾಲೂಕಾ ಲೆವೆಲ್ದು ಕಚೇರಿಗಳು ಇಲ್ಲ. ಅದಕ್ಕೋಸ್ಕರ ನಾವು ಅದು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.
ಹೋರಾಟ ಮಾಡ್ತಾ ಇದ್ದೀರಿ ಸರ್. ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ತಾವು ಕೂಡ ಒಂದು ಈ ಶಹಾಬಾದಿನ ಒಂದು ಒಳ್ಳೆ ಶಾಲೆ ಸೆಂಟ್ ಥಾಮಸ್ ಸ್ಕೂಲಿನಲ್ಲಿ ಕೂಡ ಪಾಲಕ ಮತ್ತು ವಿದ್ಯಾರ್ಥಿಗಳ ಅಸೋಸಿಯೇಷನ್ನಿನ ಅಧ್ಯಕ್ಷರಾಗಿದ್ರಿ. ಅಲ್ಲಿ ಏನು ಬದಲಾವಣೆಗಳು ತಂದ್ರಿ ತಾವು?
ಅಲ್ಲಿ ಕೂಡ ಫಸ್ಟು ಆ ಸ್ಕೂಲ್ ಓಪ್ನಿಂಗ್ ಆಗಿದ ನಂತರ ಥರ್ಡ್ ಸ್ಟ್ಯಾಂಡರ್ಡ್ ಪರ್ಮಿಷನ್ ಇತ್ತು ಸ್ಟಾರ್ಟಿಂಗ್ಗೆ. ಆಮೇಲೆ ಏನದ ಸಿಕ್ಸ್ ಸ್ಟ್ಯಾಂಡರ್ಡ್ ಸೆವೆನ್ ಸ್ಟ್ಯಾಂಡರ್ಡ್ ತನಕ ಅವರು ಪರ್ಮಿಷನ್ ತಂದರು. ಈಗ ನಾವು ಲಾಸ್ಟ್ ತ್ರೀ ಇಯರ್ಸ್ ಬ್ಯಾಕ್ ನಾವು ಏನು ಮಾಡ್ತೀವಿ, ಸೆವೆನ್ ಸ್ಟ್ಯಾಂಡರ್ಡ್ ಪಾಸ್ಔಟ್ ಆದರು ಹುಡುಗರು. ಈಗ ಅವರು ಫ್ಯೂಚರಿಗೋಸ್ಕರ ಅವ್ರಿಗೆ ಅಡ್ಮಿಷನ್ ಮಾಡಬೇಕಂದ್ರೆ ಸೆವೆನ್ ಸ್ಟ ಏಯ್ತ್ ಅಡ್ಮಿಷನ್ ಮಾಡಬೇಕಂದ್ರೆ ಈಗ ಬೇರೆ ಸ್ಕೂಲ್ ಹೋಗಬೇಕಲ್ಲ, ಅಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ ಇರಲಿಲ್ಲ, ಹೈಸ್ಕೂಲ್ ಇರಲಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲರಿಗೆ ಕನ್ವಿನ್ಸ್ ಮಾಡಿ ಆ ಟೀಚರ್ಸಿಗೆ, ಆ ಅಸೋಸಿಯೇಷನಿಗೆ, ಅವರಿಗೆಲ್ಲರಿಗೆ ಕನ್ವಿನ್ಸ್ ಮಾಡಿ, ಶಹಾಬಾದ್ ಜನರಿಗೆ ಕನ್ವಿನ್ಸ್ ಮಾಡಿ, ಶಹಾಬಾದ್ ಜನರು ಕೂಡ ಕೋಆಪ್ರೇಟ್ ಮಾಡಿದ್ರು. ಅವ್ರು ಏನದ ಒಳ್ಳೇದು ಒಂದು ಬಿಲ್ಡಿಂಗ್ ಕಟ್ಟಿದ್ರು. ಏಯ್ತ್ ಸ್ಟ್ಯಾಂಡರ್ಡ್ ಹೈಸ್ಕೂಲ್ ನಾವು ಪರ್ಮಿಷನ್ ತಂದಿದ್ದೀವಿ. ಈಗ ಹೈಸ್ಕೂಲಲ್ಲಿ ಚಾಲು ಆಗಿದೆ.
ಈಗ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಏನ್ ಗುರಿ ಇದೆ ನಿಮ್ಗೆ?
ನೋಡಿ, ಅದು ನಥಿಂಗ್ is a permanent ಅಂತ ಹೇಳ್ತಾರೆ, ಶಾಶ್ವತ ಯಾವುದೂ ಇರಲ್ಲ. ನೋಡೋಣ, ಜನ ಸೇವೆ ಮಾಡ್ಕೊಂಡು ಹೋಗೋಣ. ಜನ ಏನು ಮಾಡ್ತಾರೆ ಬೆಂಬಲ ಮಾತು ಬೆಂಬಲ, ಜನ ಬೆಂಬಲ ಇತ್ತಂದರೆ ಮುಂದೆ ಹೋಗೋಣ, ಇಲ್ಲಾಂದರೆ ನೋಡೋಣ ಮತ್ತು ನಮ್ಮ ಬಿಸ್ನೆಸ್ ಪ್ರಕಾರ. ಮತ್ತು
ಈ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡೋದ್ರಲ್ಲಿ ಮಾನ್ಯ ಶಾಸಕರ ಪ್ರೋತ್ಸಾಹ ಮತ್ತೆ ಮಾನ್ಯ ತಮ್ಮ ವಾರ್ಡಿನ ಎಲ್ಲ ಒಂದು ಜನರ ಸಹಕಾರ ಯಾವ ರೀತಿ ಇತ್ತು ತಮ್ಮ ಜೊತೆಲಿ?
ಜನರ ಸಹಕಾರ ನಮ್ಮ ವಾರ್ಡಿಂದು, ನಮ್ಮ ಪಾಲಿಗೆ ನಮ್ಮ ವಾರ್ಡ್ ಜನರು ದೇವರಿದ್ದಂಗೆ ನನಗೆ. ನಾನು ಯಾವುದು ಪಾಲಿಟಿಷಿಯನ್ ಇರಲಿಲ್ಲ, ಏನಿರಲಿಲ್ಲ. ಅಣ್ಣ ನೀನು ನಿಂದಿರಬೇಕು, ತಮ್ಮ ನೀನು ನಿಂದಿರಬೇಕು, ಮಗ ನೀನು ನಿಂದಿರ್ಬೇಕಂತ ಪಬ್ಲಿಕ್ ಒಪಿನಿಯನ್ನಿಂದ ನಾ ಎಲೆಕ್ಷನ್ ನಿಂತಿರೋದು. ಜನರ ಆಶೀರ್ವಾದದಿಂದ ನಾ ಗೆದ್ದು ಬಂದೀನಿ. ಭಾರತೀಯ ಜನತಾ ಪಾರ್ಟಿದು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಹಿಸ್ಟ್ರಿ ತೆಗೆದು ನೋಡ್ಬೋದು ನೀವು, ಹತ್ತು ಇಲ್ಲ ಹದಿನೈದು ಓಟು ಇರ್ತಿದ್ದಿಲ್ಲ ಅಲ್ಲಿ, ಅಷ್ಟೇ ಹತ್ತು ಹದಿನೈದು ಓಟ್, ಅದನ್ನು ನಮ್ಮ ಮನೆಗಳದೇ. ಆಗಿದ ನಂತರ ಏನಾಗ್ತಿತ್ತಂದರೆ, ಯಾಕೆ ನೀವು ನಿಂದಿರಬಾರ್ದಣ್ಣ, ನೀವು ನಿಂತ್ರಿ, ನಿಮಗಿದೆ ನಮ್ಮ ಬೆಂಬಲ ಅಂತ ಅಲ್ಲಿ ಜನರು ಹುಡುಗರ್ದೇನದ ಬೆಂಬಲ ಇತ್ತು, ಅಲ್ಲಿ ಸೀನಿಯರ್ಸ್ ಮಂದಿದ್ದು ಬೆಂಬಲ ಇತ್ತು, ಎಲ್ಲರೂ ದೊಡ್ಡವರು ಸಣ್ಣವರು ಎಲ್ಲರೂ ಅಪ್ರೋಚ್ ಮಾಡಿ ನನಗೆ ಆಶೀರ್ವಾದ ಮಾಡಿದ್ರು. ಅದಕ್ಕೆ ನಾ ಎಲೆಕ್ಷನ್ ನಿಂತೀನಿ, ಅವ್ರ ಆಶೀರ್ವಾದದಿಂದ ನಾ ಗೆದ್ದು ಬಂದೀನಿ.
ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ವಾರ್ಡಿನಲ್ಲಿ ಈ ಕೆಲಸ ನಾನು ಮಾಡಲೇಬೇಕು ಅಂತ ಹೇಳಿ ಏನೋ ಒಂದು ದೃಢ ಸಂಕಲ್ಪ, ಏನೋ ಒಂದು ಏಮ್, ಈ ಗುರಿ ಇದೆ ತಮಗೆ?
ಆಲ್ಮೋಸ್ಟ್ ನಂದು ವಾರ್ಡನಲ್ಲಿ ಯಾವುದೇ ಕೆಲಸ ಈಗ ಸದ್ಯಕ್ಕಿಲ್ಲ.
ಹ್ಮ್ ಹ್ಮ್.
ಮೇನ್ ಮೇಜರ್ ಕೆಲಸ ಏನಿದೆ ಅಂದರೆ, ಆ ಟ್ರ್ಯಾ ನಮ್ಮ ವಾರ್ಡ್ ಇರೋದು ಟ್ರ್ಯಾಕ್ ಆ ಸೈಡು, ರೈಲ್ವೆ ಟ್ರ್ಯಾಕ್ ಆ ಸೈಡು. ಆ ರೈಲ್ವೆ ಟ್ರ್ಯಾಕ್ ಆ ಸೈಡ್ ಹೋಗ್ಬೇಕಂದ್ರೆ ನಮಗೆ ಕಮ್ಯುನಿಕೇ ಕನೆಕ್ಟಿಂಗ್ ರೋಡ್ ಇಲ್ಲ. ಕನೆಕ್ಟಿಂಗ್ ರೋಡ್ ಇರ್ಲಾರ ಮಟ್ಟಿಗೆ ಅದಕ್ಕೋಸ್ಕರ ನಾವು ಕೂಡ ಶಾಸಕರಿಗೆ ಮಾತಾಡಿದ್ದೀವಿ, ಸಂಸದರಿಗೆ ಕೂಡ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಮತ್ತು ಡಾಕ್ಟರ್ ಬಸವರಾಜ್ ಮತ್ತಿಮೂಡ್ ಸಾಹೇಬರಿಗೆ ಕೂಡ ಮಾತಾಡಿದ್ದೀವಿ. ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಅವರು ಕೂಡ ಅವ್ರ ಲೆಟರ್ ಪ್ಯಾಡ್ ಕೊಟ್ಟು ನಾವು ಏನಾದ ಡಿ ಆರ್ ಎಮ್ಗೆ ಪುಟ್ಟಪ್ ಮಾಡಿದ್ದೀವಿ. ಒಂದು ಮೋದಿ ಅವ್ರದ್ದು ಏನಾದ ಸ್ಕೀಮ್ ಇತ್ತು, ಅದು ಸ್ಕೀಮ್ ಮೋಸ್ಟ್ಲಿ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ. ರೆನಿವೇಷನ್ ಇತ್ತು ಎಲ್ಲ ಆಲ್ ಆಲ್ಮೋಸ್ಟ್ ಅದು ಫೈವ್ ಹಂಡ್ರೆಡ್ ಏನಾದ ಫ್ಲೈಟ್ ರೈಲ್ವೆ ಸ್ಟೇಷನಿಗೆ ರೆನಿವೇಟ್ ಮಾಡ್ತಾಯಿದ್ರು ಅವರು. ಆ ಸ್ಕೀಮ್ನಲ್ಲಿ ಕೂಡ ಅಂಡರ್ ಬ್ರಿಡ್ಜ್ ಇಟ್ಟಿದ್ದಾರೆ. ಆಲ್ಮೋಸ್ಟ್ ನನ್ನ ಅನ್ಸೋ ಮಟ್ಟಿಗೆ ಒಂದು ಸಿಕ್ಸ್ ಮಂತ್, ಈಗ ತ್ರೀ ಮಂತ್ನಲ್ಲಿ ಚ ಮೊನ್ನೆ ಡಿ ಆರ್ ಎಮ್ ಬಂದಿರು ಒಂದು three four days back. D R M ಸಾಹೇಬರು ಕೂಡ ಹೇಳಿದ್ದಾರೆ, ವಿತಿನ್ ಫಾಸ್ಟೆಸ್ಟ್ ಫಾಸ್ಟ್ ಆದಷ್ಟು ಆದಷ್ಟು ಫಾಸ್ಟ್ ನಾವು ಏನಂತ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಮಾಡಿ ಏನಾದ ಅದು ಅಂಡರ್ಗ್ರೌಂಡ್ ಬ್ರಿಡ್ಜ್ ಕೂಡ ಮಾಡ್ಕೊಡ್ತೀವಿ. ಅದು ಆಯ್ತಂದರೆ ನಮ್ಮ ವಾರ್ಡಿಗೆ ಎಲ್ಲರ್ಕಿಂತ ಬೆಸ್ಟ್ ಅಗರ್ ಲೈಫ್ನಲ್ಲಿ ನಾವು ಏನಾದರೆ ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದೀವಿ ಅಂದರೆ ಆ ಅಂಡರ್ಗ್ರೌಂಡ್ ಬ್ರಿಡ್ಜ್ ಅಂತ ಹೇಳ್ಬೋದು ನಾವು. ಯಾಕಂದರೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಅದು.
ಈಗ ಆ, ಮಾನ್ಯ ಉಮೇಶ್ ಜಾಧವ್ ಅವರು ಮಾಜಿ ಆಗಿದ್ದಾರೆ. ಅವರು ಹಾಲಿ ಇರುವಂತ ಸಂದರ್ಭದಲ್ಲಿ ಇದನ್ನ ತಾವು ಕೊಟ್ಟ ಪ್ರೋತ್ಸಾಹವನ್ನ ಇಟ್ಟಿರ?
ಪ್ರೋತ್ಸಾಹನ ಮಾಡಿದ್ದೀವಿ ಅವರಿಗೆ, ಅವರು ಕೂಡ ಅಪ್ರೋಚ್ ಆಗಿದ್ದೀವಿ ಸಾಕಷ್ಟು ಟೈಮಲ್ಲಿ. ಆ್ಯಸ್ ಎ ಬಾ ಶಹಾಬಾದ್ ಮಂಡಲ ಹೋರಾಟ ಸಮಿತಿಯಿಂದ ಕೂಡ ಮಾಡಿದ್ದೀವಿ. ನಾನು ಪರ್ಸ್ನಲ್ ಆ್ಯಸ್ ಎ ಕಾರ್ಪೊರೇಟರ್ ಅಂತ ಕೂಡ ಅವ್ರ ಜೊತೆ ನಮ್ಮ ಕಮ್ಯುನಿಕೇಷನ್ ಸ್ವಲ್ಪ ತುಂಬ ಚೆನ್ನಾಗಿತ್ತು. ಮಾಮ ಮಾಮ ಅಂತ ಅವ್ರ ಜೊತೆ ನಮಗೆ ತುಂಬ ಸಾಕಷ್ಟು ಕಮ್ಯುನಿಕೇಷನ್ ಇತ್ತು. ಅವರು ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ಹೋಗಿ ನಾವು ಏನಾದ ಅಶ್ವಿನಿ ವೈಷ್ಣವ್ ಅವರು ರೈಲ್ವೆ ಮಿನಿಸ್ಟರ್ ಇದ್ದಾಗ ಅವ್ರಿಗೆ ಕೂಡ ಅಪ್ರೋಚ್ ಮಾಡಿ ಅವ್ರಿಗೆ ಕೂಡ ನಮ್ಮದು ಲೆಟರ್ ಪ್ಯಾಡ್ ಹೋಗಿದೆ ಶಹಾಬಾದ್ ಹೋರಾಟ ಸಮಿತಿ.
ಆ, ಖಂಡಿತ ಸರ್. ಈಗ ಯುವಕರು ರಾಜಕಾರಣದಲ್ಲಿ ಬರಬೇಕು ಅಂತ ತಮ್ಗೆ ಅನ್ಸತ್ತಾ? ಯೂತ್?
ಯೂತ್ ನೋಡಿ, ಯೂತ್ ಇರಬೇ ಯೂತು ಕೂಡ ಬರಬೇಕು. ಯಾಕಂದರೆ ಯೂತ್ ಐಡಿಯಾಲಜಿ ಬೇರೆ ಇರುತ್ತೆ, ಡೆವಲಪ್ಮೆಂಟ್ ಐಡಿಯಾಲಜಿ ಇರುತ್ತೆ. ಸೀನಿಯರ್ಸ್ ಐಡಿಯಾಲಜಿ ಏನಿರುತ್ತೆ ಅಂದರೆ ಅವ್ರು ಏನಪ್ಪ ಸಾಕು ಭಾಳಪ್ಪ ಭಾಳ ನೋಡಿದ್ದೀನಿ ನಾನು, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಯಿತು, ಈಗ ನಮ್ಮ ರಿಟೈರ್ಮೆಂಟ್ ಇದೆ. ಅವರು ಡೆವಲಪ್ಮೆಂಟ್ ಮೈಂಡ್ ಇರೋದಿಲ್ಲ. ಯಾಕಂದರೆ ಆ ಟೈಮಲ್ಲಿ ಆಗ್ಬೋದು, ನಾ ಎಲ್ಲರಿಗೂ ಹೇಳಲ್ಲ, ಕೆಲವೊಬ್ಬರು ಅನ್ಎಜುಕೇಟೆಡ್ ಕೂಡ ಇರುತ್ತೆ ಇರ್ತಾರೆ ಅದರೊಳಗೆ. ಅವ್ರ ಮೈಂಡ್ ಕೂಡ ಫಾಸ್ಟ್ ಕೂಡ ಇರಲ್ಲ. ಯಾವುದೇ ಆಫೀಸಿಗೆ ಡಾಕ್ಯುಮೆಂಟ್ ಪುಟ್ಟಪ್ ಮಾಡಿ ಅವರು ಪ್ರಾಪರ್ ಆಗಿ ಕೆಲಸ ತೊಗೋಬೇಕಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಯಾಕಂದ್ರೆ ನಾಲೆಜ್ ಇರಲ್ಲ. ಅವ್ರು ಈಕ್ವಲ್ ಟು ರಿಮೋಟ್ ಇದ್ದಂಗೆ, ಟಿ ವಿ ರಿಮೋಟ್ ಇದ್ದಂಗೆ. ಪಿ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಅವ್ರು ನಡೀತಾರೆ. ವೆಲ್ ಎಜುಕೇಟೆಡ್, ವೆಲ್ ಕ್ವಾಲಿಫೈಡ್ ಆದಷ್ಟು ಏನಾದ ಪಾಲಿಟಿಕ್ಸ್ನಲ್ಲಿ ಬಂತಂದರೆ ಇಂಡಿಯನ್ ಪಾಲಿಟಿಕ್ಸ್ ಮತ್ತು ಇಂಡಿಯಾಗೆ ವಿಶ್ವಗುರು ಮಾಡ್ಲಿಕ್ಕೆ ಯಾರ ಕಡೆಯಿಂದ ನಿಂದರ್ಸ್ಲಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಸರ್. ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ನಮ್ಮ politician India dot com social ಮೀಡಿಯಾದ ಕಡೆಯಿಂದ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಸರ್, ನಿಮಗೂ ಕೂಡ. Thank you, thank you so much.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಶಹಾಬಾದ್ ನಗರಸಭೆ ವಾರ್ಡ್ ನಂಬರ್ ಹನ್ನೆರಡರ ಮಾನ್ಯ ಸದಸ್ಯರು ಹಾಗೂ ಶಹಾಬಾದ್ ಮಂಡಲ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಹಾಗೂ ಶಹಾಬಾದ್ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮಾನ್ಯ Ravi Rathod ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.